migraine ಬಂತು ಅಂತ ಹೆಚ್ಚು ಟೆನ್ಷನ್ ಮಾಡ್ಕೊಳ್ಬೇಡಿ. ಈ ಸಮಸ್ಯೆಗೆ ಪರಿಹಾರಗಳಿವೆ. ಅತಿಯಾದ ತಲೆನೋವನ್ನ ನಿರ್ಲಕ್ಷ್ಯ ಮಾಡಬೇಡಿ, ಯಾಕಂದ್ರೆ ಅದು migraine ಆಗಿರುತ್ತೆ. migraine ವಾಸಿಯಾಗುತ್ತಾ ಇಲ್ವಾ, ಈ ವಿಚಾರದಲ್ಲಿ ವೈದ್ಯರ ಸಲಹೆ ಏನು ನೋಡೋಣ ಬನ್ನಿ. ನಿಮಗೂ ಸಹ ವಿಪರೀತ ತಲೆನೋವಿನ ಸಮಸ್ಯೆ ಇದೆಯಾ? ತಲೆನೋವು ತಾಳಲಾರದೆ ಆಗಾಗ ಹಣೆಗೆ ಕರ್ಚೀಫ್ ಕಟ್ಟಿಕೊಳ್ಳುವ ಅಭ್ಯಾಸದಿಂದ ಬೇಸತ್ತು ಹೋಗಿದ್ದೀರಾ? ಇನ್ಮುಂದೆ ಚಿಂತಿಸುವ ಅಗತ್ಯವಿಲ್ಲ. ಯಾಕಂದ್ರೆ ಇದು migraine ಸಮಸ್ಯೆ ಆಗಿರೋದ್ರಿಂದ ಈಗಿನ ವೈಜ್ಞಾನಿಕ ಯುಗದಲ್ಲಿ ಇದರ ನಿವಾರಣೆಗೆ ಇಂಜೆಕ್ಷನ್ಗಳು ಬಂದಿವೆ. ಹಾಗಾಗಿ ಪ್ರತಿದಿನ ತಲೆನೋವಿನ ಮಾತ್ರೆ ತಿನ್ನುವ ಅಗತ್ಯ ಇಲ್ಲ ಅನ್ನೋದು ವೈದ್ಯರ ಮಾತಾಗಿದೆ. migraine ತಲೆನೋವಿನ ಬಗ್ಗೆ ವೈದ್ಯರೇ ಹೇಳುವ ಪ್ರಕಾರ ಯಾರಿಗೆ migraine ಇರುತ್ತೆ ಅವರಿಗೆ ಬೇರೆಯವರಿಗೆ ಹೋಲಿಸಿದ್ರೆ ನರಗಳ ಸೂಕ್ಷ್ಮತೆ ಬಹಳ ಹೆಚ್ಚಾಗಿರುತ್ತೆ. ಇವರಿಗೆ ಕೆಲವೊಂದು ಕಾರಣಗಳಿಂದ ತಲೆನೋವು ಆಗಾಗ ಬರುತ್ತಲೇ ಇರುತ್ತೆ. ಕೆಲವರಿಗೆ ಅರ್ಧ ತಲೆನೋವು ಜಾಸ್ತಿ ಬರುತ್ತೆ, ಇನ್ನು ಕೆಲವರಿಗೆ ಸಂಪೂರ್ಣ ತಲೆಯ ಭಾಗ ನೋವಿನಿಂದ ಕೂಡಿರುತ್ತೆ, ಇನ್ನು ಕೆಲವರಿಗೆ ಸಣ್ಣದಾಗಿ ಬಂದು ಅನಂತರ ವಿಪರೀತ ಜಾಸ್ತಿ ಆಗುತ್ತೆ. ಇವರು ಮಾಡುವ ಕೆಲಸದಿಂದ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಬಂದಿರುವ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಕೆಲವರಿಗೆ ತಲೆನೋವು 4-5 ಗಂಟೆಗಳಲ್ಲಿ ಹೋಗುತ್ತೆ, ಇನ್ನು ಕೆಲವರಿಗೆ ದಿನಗಳು ಮತ್ತು ವಾರಗಳು ಕೂಡ ಇರಬಹುದು. ಇವರಲ್ಲಿ ತಲೆನೋವು ಬಂದಾಗ ಹೆಚ್ಚು ಬೆಳಕನ್ನ ನೋಡಲು ಆಗಲ್ಲ. ತಲೆನೋವಿನ ಜೊತೆಗೆ ವಾಕರಿಕೆ ಅಥವಾ ವಾಂತಿ ಅನುಭವ ಕೂಡ ಆಗುತ್ತೆ. ಇಂತಹ ಲಕ್ಷಣಗಳು ಕಂಡುಬಂದ್ರೆ ಅವರಿಗೆ migraine ತಲೆನೋವು ಎಂಬುದಾಗಿ ಹೇಳಬಹುದು. ಈ ತರಹದ ರೋಗಿಗಳಿಗೆ ಒಂದು ವೇಳೆ MRI ಮತ್ತು ಇನ್ನಿತರ ಪರೀಕ್ಷೆಗಳನ್ನ ಮಾಡಿದಾಗ ರಿಪೋರ್ಟ್ ನಾರ್ಮಲ್ ಎಂದೇ ಬರುತ್ತೆ. ಕೌಟುಂಬಿಕ ಇತಿಹಾಸ ಮೊದಲನೇ ಕಾರಣ. ಅಂದ್ರೆ ಇವರ ಕುಟುಂಬದಲ್ಲಿ ಈ ಮೊದಲೇ ಯಾರಿಗಾದ್ರೂ migraine ತಲೆನೋವು ಇದ್ರೆ ಇವರಿಗೂ ಸಹ ಬರಬಹುದು. ಸರಿಯಾದ ಸಮಯಕ್ಕೆ ಆಹಾರ ತೆಗೆದುಕೊಳ್ಳಲು ಸಾಧ್ಯವಾಗದೇ ಇದ್ರೆ, ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಮಾಡದೇ ಇದ್ರೆ, ಮಾನಸಿಕ ಒತ್ತಡ ಮತ್ತು ಖಿನ್ನತೆ ಇದ್ರೆ, ಇವರಿಗೆ ಪ್ರಯಾಣ ಮಾಡೋದು ಆಗಿ ಬರ್ದಿದ್ರೆ, ಹೆಚ್ಚು ಶಬ್ದ ಮಾಲಿನ್ಯ ಇರುವ ಪ್ರದೇಶಗಳಿಗೆ ಹೋದಂತಹ ಸಂದರ್ಭದಿಂದ, ಆಹಾರ ಪದ್ಧತಿಯಿಂದ, ಅಂದ್ರೆ ಉದಾಹರಣೆಗೆ ಕೆಲವರಿಗೆ ಕಾಫಿ ಕುಡಿದ್ರೆ ಆಗಲ್ಲ, ಆದ್ರೆ ಅವರು ಗೊತ್ತಿಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಫಿ ಕುಡಿಯುತ್ತಾ ಹೋದ್ರೆ ಅಂತಹವರಿಗೆ migraine ತಲೆನೋವು ಬರುತ್ತೆ. ಇದು ತಲೆನೋವು ಬರೋದ್ರ ಮೇಲೆ ಅವಲಂಬಿತವಾಗಿರುತ್ತೆ. ಯಾಕಂದ್ರೆ ಕೆಲವರಿಗೆ ಕಡಿಮೆ ಪ್ರಮಾಣದಲ್ಲಿ migraine ತಲೆನೋವು ಬರುತ್ತೆ. ಅವರು ಆ ಸಂದರ್ಭದಲ್ಲಿ ಔಷಧಿ ತೆಗೆದುಕೊಂಡ್ರೆ ಅದು ಹೊರಟು ಹೋಗುತ್ತೆ. ಇನ್ನು ಕೆಲವರಿಗೆ ಪ್ರತಿದಿನ migraine ಇರುತ್ತೆ. ಇಂತಹವರು ಪ್ರತಿದಿನ ತಲೆನೋವಿನ ಔಷಧಿ ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಕೆಲವರಿಗೆ ಯಾವುದೇ ತರಹದ ಔಷಧಿಗಳನ್ನು ತೆಗೆದುಕೊಂಡು ಸಹ migraine ತಲೆನೋವು ಮಾತ್ರ ಕಂಟ್ರೋಲ್ನಲ್ಲಿ ಇರಲ್ಲ. ಇಂತಹ ಸಂದರ್ಭದಲ್ಲಿ migraine ತಲೆನೋವು ಕೇವಲ ಮಾತ್ರೆ ತೆಗೆದುಕೊಂಡ್ರೆ ಕಡಿಮೆ ಆಗದೇ ಇರುವ ಕಾರಣದಿಂದ ಇದರ ಪರಿಹಾರಕ್ಕೆ ಬೇರೆ ಏನಾದರೂ ಟ್ರೈ ಮಾಡೋಣ ಅನ್ಸುತ್ತೆ. ಇಲ್ಲಿ ನರಗಳ ಸೂಕ್ಷ್ಮತೆ ಹೆಚ್ಚಾಗಿರುವ ಕಾರಣದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಇಂಜೆಕ್ಷನ್ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ, 6 ತಿಂಗಳವರೆಗೆ ಹೀಗೆ. ಇದರ ಜೊತೆಗೆ ತಲೆನೋವಿನ ನಿಯಂತ್ರಣಕ್ಕೆ ಹಲವಾರು ಮೆಡಿಕಲ್ ಡಿವೈಸ್ಗಳು ಕೂಡ ಬಂದಿವೆ. migraine ಇರುವಂತಹ ಸಂದರ್ಭದಲ್ಲಿ ಹಣೆಯ ಭಾಗಕ್ಕೆ ಬ್ಯಾಂಡ್ ತರಹ ಹಾಕಿಕೊಳ್ಳೋದು, ಕುತ್ತಿಗೆಯ ಭಾಗದಲ್ಲಿ ಇಟ್ಟುಕೊಳ್ಳೋದು ಹೀಗೆ. migraine ಬಂದ್ರೆ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ತಕ್ಷಣವೇ ನಿಮ್ಮ ಡಾಕ್ಟರ್ ಬಳಿ ನಿಮ್ಮ ತಲೆನೋವಿನ ಸಮಸ್ಯೆ ಹೇಳಿಕೊಂಡು ಅದಕ್ಕೆ ಮೇಲಿನ ಪರಿಹಾರಗಳನ್ನ ಪಡೆದುಕೊಳ್ಳಬಹುದು.